ಅಂದರೆ ಪ್ರತ್ಯೇಕ ಪ್ರಾಥಮಿಕ ಮಾಹಿತಿ ಅಂದ್ರೆ ಒಂದಂತೂ ನಾವು ಕೆಲವು ಸಿ ಸಿ ಎಲ್ಲ ನೋಡಿದಾಗಿದ್ದು ಲೈಟ್ ಆಫ್ ಆಗಿದೆ ಆ ಟೈಮಲ್ಲಿ ಅಷ್ಟು ಮಾತ್ರ ಇದೆ ಕಲ್ಲು ಒಡೆದೇ ಕಲ್ ಬಂದಿದೆ ಒಂದು ಕಡೆಯಿಂದ ಕಲ್ ಬಿದ್ದಿದೆ ಅದರಲ್ಲಿ ಎರಡನೇ ಮಾತಿಲ್ಲ ಯಾಕಂದ್ರೆ ಕೆಲವು ಸಿ ಸಿ ಟಿ ಕಾಣಿಸ್ತಾ ಇದೆ ಬಟ್ ಅದರಲ್ಲಿ ಕ್ರಾನ್ಸ್ಪೆರೆಸಿ ಇದೆಯಾ ಯಾವ ಥರ ಆಗಿರ್ಬೋದು ರೂಟ್ ಕಾಸ್ ಏನಿರ್ಬೋದು ಅಂತ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ ಆದ್ಮೇಲೆ ತಮ್ಮ ಗಮನ ಅದು ಈ ಹಂತದಲ್ಲಿ ನಾವು ಪ್ರೀ ಪ್ಲ್ಯಾನ್ ಅಂತ ಹೇಳಲಿಕ್ಕಾಗಲ್ಲ ಬಟ್ ಡೆಫ್ನೆಟ್ಲಿ ಏನಾಗಿದೆ ಲೈಟ್ ಆಫ್ ಮಾಡಿರೋದು ಸ್ವಲ್ಪ ನಮ್ಗೆ ಡೌಟ್ ಆಗ್ತಾಯಿದೆ ಪ್ಲ್ಯಾನ್ ಇರ್ಬೋದಾ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾಯಿದೆ ಅದನ್ನು ವೆರಿಫೈ ಮಾಡಿ ಅದರಿಂದ ಯಾರಿದ್ದಾರೆ ಈಗ ಏನಾಗಿದೆ ನಮಗೆ ನಾವು ವಿಶೇಷವಾಗಿ ನಾವು ಏನೀಗ ಅರೆಸ್ಟ್ ಮಾಡಿದ್ದೇವೆ ಎಲ್ಲರೂ ಸಹ ವಿತ್ ಎವಿಡೆನ್ಸ್ ಯಾರ್ಯಾರು ಕಲ್ತೂರಾಟದಲ್ಲಿ ಸಿ ಸಿ ಟಿ ವಿ ಇತ್ತು ವೀಡಿಯೋಗಳಿತ್ತು ನೋಡಿ ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿಬಿಟ್ಟೆ ಮಾಡಿದ್ದೇವೆ ಜೊತೆಗೆ ಒಂದು ಈ ಮೇಲ್ನೋಟಕ್ಕೆ ಕಂಡುಹುದು ಅಂತ ಮಾಡಿದೆ ಏನಾದರೂ ಬ್ಯಾಕ್ ಯಾರಾದರೂ ಇದ್ದಾರಾ ನೀವೇನಾರು ಹೇಳುತ್ತೆ ಡೌಟ್ ಪಡ್ತಾ ಇರೋದಾರ ಪ್ರೀಪ್ಲ್ಯಾಂಡ್ ಇದೆಯಾ ಆ ಥರ ಇದ್ದರೆ ಅದನ್ನು ಸಹ ಕೂಲಂಕಶವಾಗಿ ತನಿಖೆ ಮಾಡಿ ಈಗ ನಾವು ಮೇಯ್ನ್ ಸಿಚುವೇಷನ್ನ ನಾವು ಹ್ಯಾಂಡ್ಲ್ ಮಾಡುವಂಥದ್ದು ನಾವು ಮೈನು ಇದಕ್ಕೆ ಒತ್ತು ಕೊಡ್ತಾ ತನಿಖೆ ಒಂದು ಟೀಮ್ ಮಾಡ್ತಾಯಿದ್ದಾರೆ